ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ನಿರ್ದೇಶಕ ಚುನಾವಣೆಗೆ ನಾಗಮಂಗಲ ತಾಲೂಕಿನಿಂದ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳಾಗಿ ಮಾಜಿ ಶಾಸಕ ಅಪ್ಪಾಜಿಗೌಡ ಹಾಗೂ ಹಾಲಿ ಮನ್ಮುಲ್ ನಿರ್ದೇಶಕರಾದ ಲಕ್ಷ್ಮೀನಾರಾಯಣ ಅವರಿಂದ ನಾಮಪತ್ರ ಸಲ್ಲಿಕೆಯನ್ನ ಮಾಡಲಾಯಿತು. ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಎಡಿಸಿ ಶಿವಾನಂದ ಮೂರ್ತಿಗೆ ನಾಮಪತ್ರ ಸಲ್ಲಿಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾಗಿ ತಿಬ್ಬನಹಳ್ಳಿ ರಮೇಶ್ ಸೇರಿದಂತೆ ಇತರರು ಹಾಜರಿದ್ದರು. ಗಿರೀಶ್, NKS TV4, ಮಂಡ್ಯ.
ಮುಂದಿನ ತಿಂಗಳು 2ನೇ ತಾರೀಕು ನಡೆಯುವಂಥ ಮಂಡ್ಯ ಹಾಲು ಒಕ್ಕೂಟ ಸಂಘದ ಚುನಾವಣೆಗೆ ಅಪ್ಪಾಜಿಗೌಡಾದ ನಾನು, ಜೊತೆಗೆ ಹಾಲಿ ಮನ್ಮುಲ್ ನಿರ್ದೇಶಕರಾಗಿರುವ ಲಕ್ಷ್ಮೀನಾರಾಯಣ ಸುಖಧರೆಯವರು ಇಬ್ಬರು ಕೂಡ ನಾಮಪತ್ರ ಸಲ್ಲಿಸಿದ್ದೀವಿ. ನಮ್ಮ ಜೊತೆ ಮಾಜಿ ನಿರ್ದೇಶಕರಾದ ಕೃಷ್ಣೇಗೌಡರು, ಮಾಜಿ ನಿರ್ದೇಶಕರಾದ ಮುರ್ಸಾಮಣ್ಣವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಜೇಶ್ ಅವರು, ಎಲ್ಲ ಅನೇಕ ನಮ್ಮ ತಾಲೂಕಿನ ಪ್ರಮುಖರು ಸೇರಿ ನಾಮಪತ್ರ ಸಲ್ಲಿಕೆ ಮಾಡಿದ್ದೀವಿ. ಈಗಾಗಲೇ ಸುಮಾರು ಅಕ್ಟೋಬರ್ ತಿಂಗಳಿಂದ ಮತ್ತು ಅದಕ್ಕಿಂತ ಮೊದಲು ಕೂಡ ಏನು ಪ್ರತಿನಿಧಿಗಳ ಆಯ್ಕೆಯಾಗಿ ಅಧಿಕಾರವನ್ನು, ಓಟಿನ ಅಧಿಕಾರವನ್ನು ಪಡೆದಿದ್ದಾರೆ, ಅವರೆಲ್ಲರನ್ನೂ ಕೂಡ ನಾವು ಮುಖತಃ ಭೇಟಿ ಮಾಡಿದ್ದೀವಿ. ಜೊತೆಗೆ ನಮ್ಮ ತಾಲೂಕಿನ ಎಲ್ಲ ಮುಖಂಡರು, ಕಾಂಗ್ರೆಸ್ನ ಮುಖಂಡರು ಎಲ್ಲರೂ ಒಗ್ಗಟ್ಟಾಗಿ ಈ ಬಾರಿ ನಾಗಮಂಗಲದಿಂದ 2 ಸೀಟ್ ಏನಿದೆ ಎರಡನ್ನೂ ಕೂಡ ಆಯ್ಕೆ ಮಾಡುವಂಥ ಎಲ್ಲ ವಾತಾವರಣ ಇದೆ. ನಮ್ಮ ನಾಯಕರಾದ ಚಲುವರಾಯಸ್ವಾಮಿಯವರು ಮತ್ತು ನಮ್ಮ ತಾಲೂಕಿನ ಮುಖಂಡರು ಜೊತೆಗೆ ಇಡೀ ತಾಲೂಕಿನಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಿಂದ ಏನು ಮಂಡ್ಯ ತಾಲೂಕಿಂದ 3, ಜೊತೆಗೆ ಶ್ರೀರಂಗಪಟ್ಟಣದಿಂದ 1, ಪಾಂಡವಪುರದಿಂದ 1, ಕೆ ಆರ್ ಪೇಟೆಯಿಂದ 2, ಮದ್ದೂರಿಂದ 2 ಮತ್ತು ಮಳವಳ್ಳಿಯಿಂದ 1, ಸುಮಾರು 12 ಜನ ನಿರ್ದೇಶಕರು ಆಯ್ಕೆಯಾಗುವ ಅವಕಾಶ ಇದೆ. ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಅತ್ಯಂತ ಹೆಚ್ಚಿನ ರೀತಿ ಆಯ್ಕೆಯಾಗಿ ಈ ಬಾರಿ ಮನ್ಮುಲ್ ಆಡಳಿತವನ್ನು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಹಿಡಿತಾರೆ ಅಂತ ಎಲ್ಲ ಒಂದು ನಂಬಿಕೆ ನಮಗಿದೆ. ಹಾಗಾಗಿ ನಮ್ಮೆಲ್ಲ ಮತದಾರ ಬಂಧುಗಳಿಗೆ ತಮ್ಮ ಮುಖಾಂತರ ನಾವು ನಾಗಮಂಗಲ ಜೊತೆಗೆ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ತಾವೆಲ್ಲರೂ ಕೂಡ ಅತ್ಯಂತ ಹೆಚ್ಚಿನ ರೀತಿ ಸಹಕಾರ ಮಾಡಿ ಅವರ ಆಯ್ಕೆಗೆ ಸಹಕರಿಸಬೇಕಂತ ನಾನು ಕೇಳ್ಕೊತೀನಿ.
ದಿನಾಂಕ 2/2/2021ರಂದು ನಡೆಯಲಿರುವ ಮನ್ಮುಲ್ ಚುನಾವಣೆಯಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಮಂಡ್ಯ ಜಿಲ್ಲೆ ಜನನಾಯಕರಾದಂಥ ಮಂಡ್ಯ ಜಿಲ್ಲೆ ಉಸ್ತುವಾರಿ ಕೃಷಿ ಸಚಿವರು ಚಲುವಸ್ವಾಮಿಯವರ ಸಹಕಾರದೊಂದಿಗೆ ನಾನು ಮತ್ತು ಅಪ್ಪಾಜಿಗೌಡರು ಇಬ್ಬರು ಕೂಡ ಚುನಾವಣೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಈಗಾಗಲೇ ನಾವು ತಾಲೂಕಾದ್ಯಂತ ನಾನು ಮತ್ತು ಅಪ್ಪಾಜಿಗೌಡರು ಪ್ರತಿ ಸಂಘಕ್ಕೂ ಹೋಗಿ ಎಲ್ಲ ಅವರ ಕಷ್ಟ ಸುಖ ನಾವು ವಿಚಾರಿಸಿ ಅವರ ಆಶೀರ್ವಾದ ಕೇಳಲಿಕ್ಕೆ ನಾವು ಹೋಗಿ ಮನವಿ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಕಟ್ ಮಾಡ್ಕೊತಿಲ್ಲ ಅದನ್ನು, ಓಕೆ ಓಕೆ ಓಕೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಗೆಲುವಿಗೆ ಸಹಕಾರ ಮಾಡಿ ನಮ್ಮ ಗೆಲುವಿಗೆ ದಡ ತಲುಪಿಸಿದರೆ ನಾನು ಮತ್ತು ಅಪ್ಪಾಜಿಗೌಡರು ಮುಂದಿನ ದಿನಗಳಲ್ಲಿ ತಾಲೂಕಿನ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಪರವಾಗಿ ಮತ್ತು ರೈತರ ಪರವಾಗಿ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಕಳೆದ ಬಾರಿ ಕೂಡ ನಾನು ಒಂದು ಚುನಾವಣೆ, ಇದೇ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೆ. ದುರದೃಷ್ಟ ಅದೃಷ್ಟ ಇರಲಿಲ್ಲ, ನಾನು ಒಂದು ಓಟಿಂದ ಸೋತಿ ನನಗೆ ಒಂದು ಕೈ ಅನುಭವ ಆಗಿದೆ. ಅನುಭವದ ಆಧಾರ ಜೊತೆಗೆ ನನಗಾಗಲೇ ತಾಲೂಕಿನ ಎಲ್ಲ ನಾಯಕರ ಜೊತೆ ಮತ್ತು ಎಲ್ಲ ಪ್ರತಿನಿಧಿಗಳ ಜೊತೆ, ಎಲ್ಲ ಜನರ ಜೊತೆ ನಾನು ಆತ್ಮವಿಶ್ವಾಸದಿಂದ ವಿಶ್ವಾಸದಿಂದ ಸಹಕಾರ ಕೇಳ್ಕೊಂಡಿದ್ದೀನಿ. ಹಾಗಾಗಿ ಈ ಬಾರಿ.